ತಾಳಿ ಕಟ್ಟುವಾಗ ಮೂರು ಗಂಟು ಹಾಕೋದು ಏಕೆ? ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ತಾಳಿಗೆ ಬಹಳ ಮಹತ್ವವನ್ನು ಕೊಡುತ್ತಾರೆ. ಹಾಗೆಯೇ ಮದುವೆಯೇ ಪೂರ್ಣಗೊಳ್ಳುವುದು ತಾಳಿ ಕಟ್ಟುವುದರ ಮೂಲಕವೇ. ಹಾಗೆ ಮದುವೆಯಲ್ಲಿ ಕಟ್ಟುವ ತಾಳಿಗೆ ಮೂರು ಗಂಟನ್ನು ಹಾಕಲಾಗುತ್ತದೆ. ಆ ಮೂರು ಗಂಟುಗಳಿಗೂ ಒಂದೊಂದು ಅರ್ಥವನ್ನು ಒಂದೊಂದು ಗಂಟಿಗೂ ಕೊಡಲಾಗುತ್ತದೆ. ಹಾಗಾದರೆ ಆ ಗಂಟುಗಳಿಗೆ ಒಂದೊಂದು ಅರ್ಥವನ್ನು ಕೆಳಗಿನಲ್ಲಿ ತಿಳಿದುಕೊಳ್ಳೋಣ. ಮದುವೆ ಅನ್ನೋದು ಸ್ವರ್ಗದಲ್ಲಿ ನಿಶ್ಚಯವಾಗಿರುತ್ತದೆ. ಮದುವೆ ಅಂದರೆ ಜೋಡಿ ಜೊತೆಯಾಗಿ ಜೀವನ ನಡೆಸುವ ಮುನ್ನಡಿಯಾಗಿದೆ. ಹಿಂದೂ ಸಂಪ್ರದಾಯದಲ್ಲಿ ಮದುವೆಯ ಪ್ರತಿಯೊಂದು ಶಾಸ್ತ್ರ ಅರ್ಥವನ್ನು ಹೊಂದಿದೆ. ಹೀಗಾಗಿ ಎಲ್ಲ ಶಾಸ್ತ್ರಗಳನ್ನು ತಪ್ಪದೇ ಪಾಲನೆ ಮಾಡಲಾಗುತ್ತದೆ. ಶಾಸ್ತ್ರಗಳಿಲ್ಲದೆ ಮದುವೆ ಇಲ್ಲ, ಮದುವೆ ಇಲ್ಲದೆ ಶಾಸ್ತ್ರಗಳಿಲ್ಲ ಎಂಬಂತೆ ವರ ವಧುವಿನ ಕೊರಳಿಗೆ ತಾಳಿ ಕಟ್ಟಿದರೆ ಮದುವೆ ಸಂಪೂರ್ಣವಾಗುತ್ತದೆ. ತಾಳಿ ಅಂದರೆ ಅದು ಅರಿಶಿನದ ದಾರ ಮತ್ತು ಒಂದು ಅರಿಶಿನ ಒಂದು ಬೇರು ಆಗಿರಬಹುದು, ಇಲ್ಲವೇ ಚಿನ್ನದಿಂದ ಮಾಡಿರುವ ಆಭರಣವೂ ಕೂಡ ಆಗಿರಬಹುದು. ಇಂದು ನಾವು ನಿಮಗೆ ತಾಳಿ ಕಟ್ಟುವಾಗ ಮೂರು ಗಂಟು ಏಕೆ ಹಾಕ್ತಾರೆ ಎಂದು ಹೇಳುತ್ತೇವೆ. ಪ್ರತಿಯೊಂದು ಗಂಟಿಗೂ ಒಂದೊಂದು ಅರ್ಥವಿದೆ. ಒಂದು ಗಂಟು ಹಾಕಿದಾಗ ಅದರ ಅರ್ಥವೇನು, ಎರಡನೆಯ ಗಂಟು ಹಾಕಿದಾಗ ಅದರ ಅರ್ಥವೇನು, ಮೂರನೆಯ ಗಂಟು ಹಾಕಿದಾಗ ಅದರ ಅರ್ಥವೇನು ಎಂಬುದನ್ನು ತಿಳಿದುಕೊಳ್ಳೋಣ. ಹಾಕುವ ಮೂರು ಗಂಟುಗಳ ಅರ್ಥ ಹೀಗಿದೆ. ಧರ್ಮೇಚ, ಅರ್ಥೇಚ ಮತ್ತು ಕಾಮೇಚ ಎಂಬುದು ಗಂಟುಗಳ ಅರ್ಥವಾಗಿದೆ. ಮದುವೆಯಲ್ಲಿ ಈ ಪದಗಳನ್ನು ಬಳಸೇ ಬಳಸಿರುತ್ತಾರೆ. ಧರ್ಮೇಚ ಅಂದರೆ ಧರ್ಮವನ್ನು ಪತ್ನಿಯ ಜೊತೆ ಆಚರಿಸುತ್ತೇನೆ. ಅರ್ಥೇಚ ಅಂದರೆ ಹಣವನ್ನು ಮಡದಿಯೊಂದಿಗೆ ಅನುಭವಿಸುತ್ತೇನೆ. ಕಾಮೇಚ ಅಂದರೆ ಕೋರಿಕೆಗಳನ್ನು ನನ್ನ ಪತ್ನಿಯೊಂದಿಗೆ ಈಡೇರಿಸಿಕೊಳ್ಳುತ್ತೇನೆ ಎಂದು ಅರ್ಥವಾಗಿದೆ. ಪ್ರತಿಯೊಂದು ಗಂಟಿನ ಅರ್ಥವನ್ನು ಈಗ ನಿಮಗೆ ತಿಳಿದುಕೊಂಡಿದ್ದೀರಿ ಎಂದು ತಿಳಿದುಕೊಳ್ಳುತ್ತೇನೆ. ಮದುವೆಯಲ್ಲಿ ಎಲ್ಲ ಆಚರಣೆಗಳನ್ನು ಕ್ರಮಬದ್ಧವಾಗಿ ಪಾಲಿಸೋದರಿಂದ ಜೋಡಿ ಸುಖ ಸಂತೋಷದಿಂದ ಬಾಳುತ್ತಾರೆ ಎಂಬುದಾಗಿದೆ. ಮದುವೆಯಲ್ಲಿ ಎಲ್ಲ ಆಚರಣೆಗಳನ್ನು ಕ್ರಮಬದ್ಧವಾಗಿ ಪಾಲಿಸುವುದರಿಂದ ಜೋಡಿ ಸುಖ ಸಂತೋಷದಿಂದ ಬಾಳುತ್ತಾರೆ ಎಂಬುದು ನಂಬಿಕೆಯಾಗಿದೆ. ಮದುವೆ ಆಚರಣೆಗಳು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಭಿನ್ನವಾಗಿರಬಹುದು.